ವೃಕ್ಷಮಾತೆ Saalumarada Thimmakka ಅವರು ಮರಣ ಹೊಂದಿರುವ ಹಿನ್ನೆಲೆಯಲ್ಲಿ ಸರ್ಕಾರ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ಸಂಸ್ಕಾರವನ್ನು ಮಾಡಬೇಕು ಅಂತ ಆದೇಶವನ್ನು ಹೊರಡಿಸಿರುವ ಹಿನ್ನೆಲೆಯಲ್ಲಿ ಇಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಸುಮಾರು ಎಂಟೂವರೆ ಅಷ್ಟೊತ್ತಿಗೆ ಇಲ್ಲಿ ಬಾಡಿ ಬರುತ್ತೆ. ಬಂದ ತಕ್ಷಣ ಇಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಅವಕಾಶವನ್ನು ಮಾಡಿ ಒಂದು ಸುಮಾರು ಎರಡು ಗಂಟೆಗಳ ಕಾಲ ಸಾರ್ವಜನಿಕ ದರ್ಶನಕ್ಕೆ ಅಂತಿಮ ನಮನ ಸಲ್ಲಿಸಲು ಅವಕಾಶ ಮಾಡಿಕೊಡ್ತೀವಿ. ಅದಾದ ನಂತರ ಕಲಾಗ್ರಾಮದಲ್ಲಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀವಿ. ಅಲ್ಲಿ ಅವರ ಅಂತ್ಯಕ್ರಿಯೆಗಳನ್ನು ಮಾಡಲಿಕ್ಕೆ ಎಲ್ಲ ಸಕಲ ಸಿದ್ಧತೆಗಳು ಸಹ ಆಗಿದೆ.
ಅಲ್ಲಿ ಎಷ್ಟೊತ್ತಿಗೆ ಮಾಡ್ತಾರಂತೆ ಸರ್?
ಇಲ್ಲಿ ಸಾರ್ವಜನಿಕರು ಎಷ್ಟು ಜನ ಬರ್ತಾರೆ ಅನ್ನೋದು ನೋಡಿ ಸಾರ್ವಜನಿಕ ದರ್ಶನ ಮುಗಿದ ಮೇಲೆ ಇಲ್ಲಿಂದ ನಾವು ಕಲಾಗ್ರಾಮಕ್ಕೆ ತೆಗೆದುಕೊಂಡು ಹೋಗ್ತೀವಿ. ಅಲ್ಲಿ ಎಲ್ಲ ವಿಧಿವಿಧಾನಗಳನ್ನು ಹಿಂದೂ ಸಂಪ್ರದಾಯದಂತೆ ವಿಧಿವಿಧಾನಗಳನ್ನು ಮಾಡಿ ಅಂತ್ಯಕ್ರಿಯೆ.
ಸರ್, ಏನೋ ಮೆರವಣಿಗೆ ಏನಾದ್ರು ಇಲ್ಲಿಂದ ಅಲ್ಲಿ?
ಮೆರವಣಿಗೆ ಏನೂ ಇರೋದಿಲ್ಲ, ಮೆರವಣಿಗೆ ಏನೂ ಇರೋದಿಲ್ಲ. ಇಲ್ಲಿಂದ ಸೀದಾ ಕಲಾಗ್ರಾಮಕ್ಕೆ ತೆಗೆದುಕೊಂಡು ಹೋಗ್ತೀವಿ. ಅಲ್ಲಿಂದ ಅಂತ್ಯಕ್ರಿಯೆ ಮಾಡುವಂಥ ಕೆಲಸ.
ಎಲ್ರಿಗೂ ನಮಸ್ಕಾರ. ನಾನು ಶಶಿಕಲಾ ಅಂತ ಕಲಾವಿದೆ. ಅಮ್ಮನ ನಾನು ನೋಡಿದ್ದು Saalumarada Thimmakka ಅವ್ರನ್ನ. ಅವ್ರ ಮನೆಗೆ ಹೋಗಿ ಒಂದು ಸಲ ಭೇಟಿಯಾಗಿದ್ದೆ. ನಂದೊಂದು ಅನಾಥಾಶ್ರಮ ಕೂಡ ನಾನು ನಡೆಸ್ತಾ ಇದ್ದೀನಿ, ಅಮ್ಮನ ಮಡಿಲು ಟ್ರಸ್ಟ್ ಅಂತ. ಅಲ್ಲಿ ಕರಿಯೋಕ್ಕೆ ಹೋಗಿದ್ದೆ, ಮಾತು ಕೊಟ್ಟಿದ್ದರು ಬರ್ತೀನಿ ಅಂತ. ಬಟ್ ಆ ಮಾತು ಮಾತಾಗೆ ಉಳ್ಕೊಂಬಿಡ್ತು, ಬರೋಕ್ಕಾಗಲಿಲ್ಲ ಅವರು. ಅದಾದಮೇಲೆ ಹಾಸ್ಪಿಟ್ಲಿಗೆ ಸೇರಿದ್ರು ಅವರು, ಬರೋಕ್ಕಾಗಲಿಲ್ಲ. ಅದಾದಮೇಲೆ ಅದ್ರ ಮಧ್ಯದಲ್ಲಿ ಹಾಸನಾಂಬೆ ದರ್ಶನ ನೋಡಿ, ಆ ತಾಯಿ ಒಂದು ಕಡೆ ನನಗೆ ಸಿಗೋಕ್ಕಾಗಲಿಲ್ಲ ಅಂತ ಒಂದು ನೋವು, ಇನ್ನೊಂದು ಕಡೆ ಹಾಸನಾಂಬ ದರ್ಶನಕ್ಕೆ ಹೋದ್ವಿ ನಾವು. ತುಂಬ ಚೆನ್ನಾಗಾಯ್ತು ಅವ್ರ ಜೊತೆಲೇ ಹೋಗಿದ್ದು, ದರ್ಶನ ಮಾಡಿದ್ದು, ತುಂಬ ಖುಷಿ ಆಯಿತು. ಅದು ಹಾಗೆ ನನ್ನ ಕಣ್ಣಲ್ಲಿ ಕಡ್ದ ಹಾಗಿದೆ. ಅದಾದಮೇಲೆ ಅವ್ರ ಮಗನ ಬಗ್ಗೆ ನಾನು ಮಾತಾಡಬೇಕು. ಯಾಕೆಂದರೆ ಇವತ್ತು ಯಾರು ಬೇಕಾದರೂ ಬರ್ಬೋದು, ಅವರು ನಾನು ಇವರು ಅಂತ. ಜೊತೇಲಿ ನಿಂತ್ಕೊಂಡಿದ್ದು ಉಮೇಶ್ ಅವರು. ದಿನ ಪ್ರತಿದಿನ ಆ ತಾಯಿಗೆ ವಿಭೂತಿ ಹಚ್ಚೋದ್ರಿಂದ ಹಿಡಿದು, ಆ ತಾಯಿಗೆ ಟ್ಯಾಬ್ಲೆಟ್ಸ್ ಕೊಡೋದು, ಊಟ ಮಾಡಿಸೋದ್ರಿಂದ ಹಿಡಿದು, ಸೀರೆ ಉಡ್ಸೋದ್ರಿಂದ ಹಿಡಿದು ಆ ಉಮೇಶ್ ಅವರು ನೋಡ್ಕೊಂಡಿದಾರಲ್ಲ, ನಿಜವಾಗ್ಲೂ ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ ಉಮೇಶ್ ಅವರು ಆ ತಾಯಿ ಪಡೆಯೋಕ್ಕೆ, ಆ ತಾಯಿಗೆ ಈ ಮಗನಾಗಿ ಪಡೆಯೋದಕ್ಕೆ ಅವರು ಅದೃಷ್ಟ ಮಾಡಿದರು ಅನ್ಕೋತೀನಿ. ಬಟ್ ನೂರ ಹದಿನಾಲ್ಕು ವರ್ಷ ಇದೆಯಲ್ಲ, ಅದು ಎಲ್ರಿಗೂ ಸಿಗಲ್ಲ, ತುಂಬ ಕಷ್ಟ. ಈಗೇನು ಮೂವತ್ತು ವರ್ಷ ನಲ್ವತ್ತು ವರ್ಷಕ್ಕೆ ಹೊಟ್ಟೋಗ್ತಾರೆ. ನೂರ ಹದಿನಾಲ್ಕು ವರ್ಷ ಅವ್ರಿಗೆಲ್ಲವೂ ನೋಡಿ, ಬಟ್ ಆ ನಗು ಮುಖ ಅವ್ರು ಯಾವಾಗಲೂ ಅಷ್ಟೇ, ಆ ನಗು ಮುಖ ಎಲ್ರಿಗೂ ಅಷ್ಟೇ, ಯಾರೇ ಹೋಗಲಿ ತಲೆ ಮೇಲೆ ಕೈ ಇಟ್ಟು ಸವರ್ತಾ ಇದ್ರು, ಚೆನ್ನಾಗಿರಿ ಚೆನ್ನಾಗಿರಿ, ಮರಗಳನ್ನ ನೆಡಿ. ಅವ್ರ ಬಾಯಲ್ಲಿ ಬರ್ತಿದ್ದಿದ್ದೇ ಅಷ್ಟು, ಒಂದು ಗಿಡ ನೆಡಿ, ಮರ ನೆಡಿ, ಇದನ್ನೇ ಅವ್ರ ಬಾಯಲ್ಲಿ ಬರ್ತಾಯಿದ್ದು, ಬೇರೆ ಮಾತೇ ಬರ್ತಾ ಇರಲಿಲ್ಲ ಅವ್ರಿಗೆ. ಯಾಕೆಂದರೆ ಆ ತಾಯಿಗೆ ಬೇರೆ ಪ್ರಪಂಚನೇ ಗೊತ್ತಿಲ್ಲ, ಮರ ಗಿಡ ಅದೇ ಆ ತಾಯಿಗೆ ಪ್ರಪಂಚ ಗೊತ್ತಿದ್ದಿದ್ದು. ಬಟ್ ಆ ಮಗ ಇವತ್ತು ಎಲ್ಲರೂ ಸಾಯಕ್ಕೆ ಮುಂಚೆನೇ ಯಾತ್ರೆ ಮಾಡಿಸ್ತಾರೆ, ಎಲ್ಲ ಕಡೆನೂ ಕರ್ಕೊಂಡು ಹೋಗ್ತಾರೆ. ಮಗ ಸತ್ತ ಮೇಲುವೆ, ತಾಯಿ ಸತ್ತ ಮೇಲೂ ಪೂರ್ತಿ ಯಾತ್ರೆ ಮಾಡಿಸ್ತಾ ಇದ್ದಾರೆ. ಅವ್ರು ಎಲ್ಲಿದ್ದರು ಎಲ್ಲಿದ್ದರು ಎಷ್ಟು ವರ್ಷ ಎಲ್ಲಿದ್ದರು, ಎಲ್ಲಿ ಮರದ ಕೆಳಗಡೆ ಪ್ರತಿ ಒಂದು ಕಡೆ ಯಾತ್ರೆ ಮಾಡಿಸಿ ಈಗ ಕರ್ಕೊಂಡು ಬರ್ತಾ ಇದ್ದಾರೆ. ಆ ತಾಯಿಗೆ ಜಾಸ್ತಿ ಹತ್ತಿರ ಅಂತಂದರೆ ಪರಮೇಶ್ವರ್ ಸರ್. ಅವ್ರ ಮನೆಗೆ ಹೋಗಿ ನೀವು ಪ್ರತಿ ಒಂದು ಫೋಟೋಸು ಪರಮೇಶ್ವರ್ ಸರ್ದೇ ಇದೆ, ಜಾಸ್ತಿ ಇದೆ ಜಿ ಪರಮೇಶ್ವರ್ ಅವ್ರದ್ದು. ನಿಜವಾಗ್ಲೂ ಅವ್ರಿಗೂ ಅವ್ರಿಗೂ ಯಾವ ಜನ್ಮದ ನಂಟೋ ಏನೋ ಗೊತ್ತಿಲ್ಲ ಪರಮೇಶ್ವರ್ ಸರ್ಗೆ. ಹೋದ ಜನ್ಮದಲ್ಲಿ ಏನಾದರೂ ತಾಯಿ ಆಗಿದ್ರೆ ಏನೋ ಗೊತ್ತಿಲ್ಲ, ಬಟ್ ಈ ಜನ್ಮದಲ್ಲಿ ತುಂಬ ಅವ್ರ ಹತ್ತಿರವಾಗಿ ಜಾಸ್ತಿ ಇಷ್ಟಪಡ್ತಾ ಇದ್ದಿದ್ದು ಅವ್ರಿಗೇನೆ. ನಿಜವಾಗ್ಲೂ ಖುಷಿ ಆಯಿತು. ಅದು ಸರ್ಕಾರದಿಂದ ಇಷ್ಟು ಚೆನ್ನಾಗಿ ಆ ತಾಯಿನ ಬರ್ಮಾಡ್ಕೊಳ್ತಾ ಇದ್ದಾರೆ. ಎಷ್ಟು ಪ್ರಶಾಂತವಾಗಿದೆ ನೋಡಿ ಆ ತಾಯಿ ಮಲಗಿರೋದಕ್ಕೂ ಇದೆಲ್ಲ ಅವರು ಸರ್ಕಾರದಿಂದ ಮಾಡಿರೋದಕ್ಕೂ ತುಂಬ ಪ್ರಶಾಂತವಾಗಿದೆ. ಆ ತಾಯಿ ಬಂದು ಈ ಜಾಗದಲ್ಲಿ ಮಲ್ಕೊಳ್ತಾ ಇದ್ದಾರೆ. ಖುಷಿ ಆಯಿತು. ಇಡೀ ಸರ್ಕಾರಕ್ಕೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಅವ್ರ ಮಗನಿಗೂ ಅಷ್ಟೇ, ಇಷ್ಟು ದಿನ ಆ ತಾಯಿನ ನೋಡಿಕೊಂಡ್ರು, ಖುಷಿ ಆಯಿತು. ಹೊಟ್ಟೆಲಿ ಹುಟ್ಟಿದ ಮಕ್ಕಳೇ ನೋಡ್ಕೊಳ್ಳಲ್ಲ ಅಂಥ ಪ್ರಪಂಚ ಈಗ. ಯಾಕೆಂದರೆ ದಿನ ಬೆಳಗಾದರೆ ನಾವು ನೋಡ್ತಾ ಇರ್ತೀವಿ, ಎಲ್ಲೆಲ್ಲಿ ತಾಯಿನ ರೋಡಲ್ಲಿ ಮಕ್ಕಳು ಬಿಸಾಕಿ ಹೋಗ್ತಾ ಇದ್ದಾರೆ ಅಂತ ದಿನ ಬೆಳಗಾದರೆ ನೋಡ್ತಾ ಇರ್ತೀವಿ. ಅಂಥದ್ರಲ್ಲಿ ಅಷ್ಟು ಜೋಪಾನವಾಗಿ ಆ ಮಗು ಥರ ಕಾಪಾಡಿಕೊಂಡು ಇಲ್ಲಿವರೆಗೂ ಅವ್ರು ಸೇವೆ ಮಾಡಿದ್ದಾರೆ. ಉಮೇಶ್ ಅವ್ರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಆ ತಾಯಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಈ ದಿನ ಈ ಇಪ್ಪತ್ತೊಂದನೇ ಇಪ್ಪತ್ತು ಶತಮಾನದಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ಮರಗಳನ್ನು ಸಾಲು ಸಾಲಾಗಿ ಕಡಿತಾ ಇರೋ ಈ ಹೊತ್ತಿನಲ್ಲಿ, ಧಗೆ ಬರ ಎಲ್ಲವೂ ಒಟ್ಟಿಗೆ ಬರ್ತಾ ಇರೋ ಹೊತ್ತಿನಲ್ಲಿ ತನ್ನ ಮರಗಳನ್ನೇ ತನ್ನ ಮಕ್ಕಳು ಅಂತ ಹೇಳಿದಂಥ ಆತ ಆ ತಾಯಿ ಇವತ್ತು ಇಲ್ಲ. ಇವತ್ತು ಎಲ್ರಿಗೂ ಗೊತ್ತಾಗಲಿ, ಅಭಿವೃದ್ಧಿ ಹೆಸರಿನಲ್ಲಿ ಮರ ಕಡಿಯೋರಿಗೆ ಇದೊಂದು ಎಚ್ಚರಿಕೆ ಪಾಠ ಅಂತ ನಾನು ಹೇಳ್ತೀನಿ. ನಾನು ವಿದ್ಯಾರ್ಥಿ ದಶೆಯಲ್ಲಿದ್ದಾಗ ಮೈಸೂರಿನಲ್ಲಿ ಓದ್ತಿದ್ದಾಗ ಸಾಲುಮರದ ತಿಮ್ಮಕ್ಕನವರನ್ನು ನಮ್ಮ ಕಾಲೇಜಿಗೆ ಬಂದಿದ್ದರು. ಆವಾಗ ನಮ್ಮ ಹತ್ತಿರದಿಂದ ಅವ್ರ ಜೊತೆಗೆ ಮಾತನಾಡೋ ಅವಕಾಶ ಸಿಕ್ತು. ಇನ್ನೊಂದು, ನಮ್ಮ ಡಾಕ್ಟ್ರ್ ಎಚ್ ಎಲ್ ಪುಷ್ಪ ಪುಷ್ಪ ಅವರು ಅವರ ಹೆಸರಿನಲ್ಲಿ ಒಂದು ಕವಿತೆಯನ್ನು ಬರೆದಿದ್ದಾರೆ. ಸಾಲು ಮರದ ನೆರಳಿಂದ ಸಾಗಿ ಬರುತ್ತಿದೆ ಹಾಡು. ಇನ್ನು ಸಾಲು ಮರಗಳನ್ನು ಕಾಣಕ್ಕೆ ಸಾಧ್ಯನಾ ಇವತ್ತು? ಹಾಂ, ಆ ಅಜ್ಜಿ ಆಸೆ ಏನಿತ್ತೋ, ಹೆರಿಗೆ ಆಸ್ಪತ್ರೆ ಈಡೇರಿಲ್ಲ, ಸ್ಕೂಲು ಈಡೇರಿಲ್ಲ, ಯಾವ ಸರ್ಕಾರ ಬಂದರೂ ಅದನ್ನ ಈ ಸರ್ಕಾರಗಳು ಅದನ್ನ ಗಮನಕ್ಕೆ ತಗೊಳ್ಳಿಲ್ಲ. ಈಗಲಾದರೂ ಆ ಆಸ್ಪತ್ರೆ ಈಡೇರಲಿ, ಸ್ಕೂಲ್ ಈಡೇರಲಿ, ಅಷ್ಟೇ ಕೇಳ್ಕೊಳ್ಳೋದು.